ಅಧ್ಯಕ್ಷರೇ ಈಗ ಅಧ್ಯಕ್ಷರೇ ಟುಮಾರೋ ಅಧ್ಯಕ್ಷರೇ ತುಕೊಂಡ್ರು ಸರ್ ಅದೇ ನಂತರ ಕಾಲಿಂಗ್ ಅಟೇಷನ್ ಇಲ್ಲ ನಾಳೆಗೆ ಅಧ್ಯಕ್ಷರೇ ಸರ್ ಪ್ರಶ್ನೋತ್ತರ ತಗೊಂಡು ಈಗ ಸಭೆ ಮುಂದಾಗುವ ಕಾಗದ ಪತ್ರಗಳು ಅಧ್ಯಕ್ಷರೇಟ್ ನಮ್ದೊಂದು ಒಂದು ಕಾದ ಖಾತೆ ಒಂದೇ ನಿಮಿಷ ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರ್ ಅವರು ಓಕೆ ನಾವು ಸೀನಿಯರ್ ನಾನು ಆರು ಸಲ ಹರ್ಚ್ ಬಂದಿದ್ದೀನಿ ಓಕೆ ಸೋಮಶೇಖರ್ ನಾಲ್ಕು ಸಲ ಹಚ್ ಬಂದಾರೆ ನಾಲ್ಕು ಸಲ ಸರಿ ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಓಕೆ ಆ ವಿರೋಧ ಪಕ್ಷ ಅಧಿಕೃತ ವಿರೋಧ ಪಕ್ಷ ಆಯ್ತು ಅದ್ ನೆಕ್ಸ್ಟ್ ಬತ್ತು ಅದ್ರ ನಂತರ ಪ್ರಾದೇಶಿಕ ಪಕ್ಷ ಅದ ನಂತರ ಅಲ್ಲಿ ಕೊಡ್ಬೇಕು ಈಗ ನಂದು ಇಪ್ಪತ್ನಾಲ್ಕು ಎರಡ್ನೂರ ಇಪ್ಪತ್ತೈದು ಎರಡ್ನೂರ ಇಪ್ಪತ್ತಾರು ಕರ್ನಾಟಕ ವಿಧಾನಸಭೆಯಲ್ಲಿ ಇರುದ ಎ ನಿಮ್ಮ ಪಕ್ಷದವ್ರೆ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದಿತ್ತು ಅಧ್ಯಕ್ಷರೇ ಅದಕ್ಕೆ ನಮ್ಮ ಕಾರ್ಯದರ್ಶಿ ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಾರೆ ಈಗ ಅವ್ರು ಬಿಜೆಪಿಯಲ್ಲಿ ಮರ್ಜ ಆದ್ರು ಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲರು ಕೊಡಿ ಇಲ್ಲಿಕಂದ್ರ ನಾನ್ ಅಡ್ಜಸ್ಟ್ಮೆಂಟ್ ಅಪೋಸಿಷನ್ ಪಾರ್ಟಿ ಲೀಡರ್ ಹತ್ರ ನಮ್ಮ ಮೂರು ಮಂದಿ ಮುಂದ್ಕೊಡ್ರಿ ಸನ್ಮಾನ ಮುಖ್ಯಮಂತ್ರಿ ಹೇಳು ಮಾನ್ಯ ಅಧ್ಯಕ್ಷರೇ ಭಾರತದ ಸಂವಿಧಾನ ಸಂವಿಧಾನದ ನೂರೈವತ್ತೊಂದು ಕ್ಲಾಸ್ ಎರಡನೇ ಅನುಚ್ಛೇದ ಮೇರೆಗೆ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರಾಗಿ ಈ ಕೆಳಕಂಡ ವರದಿಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ ಅಧ್ಯಕ್ಷರೇ ಈಗ ಅಧ್ಯಕ್ಷರೇ ಟುಮಾರೋ ಅಧ್ಯಕ್ಷರೇ ಇದಾದ ನಂತರ ಕಾಲಿಂಗ್ ಅಟೇಷನ್ ಇಲ್ಲ ನಾಳೆಗೆ ಅಧ್ಯಕ್ಷರೇ ಪ್ರಶ್ನೋತ್ತರ ತಗೊಂಡು ಸರ್ ಈಗ ಸಭೆ ಮುಂದೆ ಕಾಗದ ಪತ್ರಗಳು ಅಧ್ಯಕ್ಷರೇಟ್ ನಮ್ದೊಂದು ಏಟ್ಲಾಕ್ ಅಧ್ಯಕ್ಷರೇ ಒಂದೇ ನಿಮಿಷ ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರ್ ಅವರು ಓಕೆ ನಾವು ಸೀನಿಯರ್ ನಾನು ಆರು ಸಲ ಹರ್ಚ್ ಬಂದಿದ್ದೀನಿ ಓಕೆ ಸೋಮಶೇಖರ್ ನಾಲ್ಕು ಸಲ ಹಚ್ ಬಂದಾರೆ ಓಕೆ ನಾಲ್ಕು ಸಲ

ಆಯ್ತು ಸರಿಪಡಿಸಿ ನಾಳೆ ಇನ್ನೂರ ಇಪ್ಪತ್ನಾಲ್ಕೈದು ಸೀಟ್ ತಗೊಳಿಸುವ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಅಧ್ಯಕ್ಷರೆ ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನ್ ಹೇಳಿದ್ರು ಅವ್ರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರ ಈಗ ಅವ್ರು ಬಿಜೆಪಿಯಲ್ಲಿ ಮರ್ಜ್ ಆದ್ರು ಮರ್ಜ್ ಆದ್ಮೇಲೆ ಕನಿಷ್ಠ ಈ ನಮ್ಮ ಮೂರು ಜನರಿಗೆ ಇಲ್ಲರೂ ಕೊಡಿ ಇಲ್ಲಿಕಂದ್ರ ನಾನ್ ಅಡ್ಜಸ್ಟ್ಮೆಂಟ್ ಅಪೋಸಿಷನ್ ಪಾರ್ಟಿ ಲೀಡರ್ ಅದ್ ನಮ್ಮ ಮೂರು ಮಂದಿ ಮುಂದ್ಕೊಡ್ರಿ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳು ನಿನ್ನ ಅಧ್ಯಕ್ಷರೇ ಭಾರತದ ಸಂವಿಧಾನ ಸಂವಿಧಾನದ ನೂರೈವತ್ತೊಂದು ಕ್ಲಾಸ್ ಎರಡನೇ ಅನುಚ್ಛೇದ ಮೇರೆಗೆ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಈ ಕೇಳಕಂಡ ವರದಿಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ ಇದು కన్నడిగర ధ్వని